ನಮಸ್ಕಾರ, ನಮ್ಮ ಟಿವಿಯನ್ನ ನೋಡ್ತಾ ಇರುವಂತಹ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಪ್ರೀತಿಯ ಹಾಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನವೆಂಬರ್ ಹದಿನಾಲ್ಕು ಎನ್ನುವಂಥದ್ದು ಭಾರತದ ಪ್ರಥಮ ಪ್ರಧಾನಿ ಶ್ರೀಯುತ ಜವಾಹರ್ಲಾಲ್ ನೆಹರೂರವರ ಒಂದು ಹುಟ್ಟಿದ ದಿನ. ಈ ಒಂದು ದಿನವನ್ನ ನಾವು ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ. ಮುಖ್ಯವಾಗಿ ಜವಾಹರ್ಲಾಲ್ ನೆಹರು ಅಥವಾ ನಾವು ಪ್ರೀತಿಯಿಂದ ಚಾಚಾ ಅಂತ ಕರೆಯುವಂಥದ್ದು, ಆ ಒಂದು ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳಂದ್ರೆ ತುಂಬಾ ಪ್ರೀತಿ ಇತ್ತು, ಮಕ್ಕಳಂದ್ರೆ ತುಂಬಾ ವಿಶ್ವಾಸ ಇತ್ತು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂಥದ್ದನ್ನ ನಂಬಿಕೊಂಡು ಬಾಳಿರುವಂತಹ ಆ ಒಂದು ಮಹಾನ್ ವ್ಯಕ್ತಿ, ಅವರ ಒಂದು ಹುಟ್ಟಿದ ದಿನವನ್ನ ನಾವು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೇವೆ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಈ ಒಂದು ಮಕ್ಕಳ ದಿನಾಚರಣೆಯ ಈ ಒಂದು ಸಂದರ್ಭಗಳಲ್ಲಿ ಯಾವ ಯಾವ ಸಂಸ್ಥೆಗಳು ಯಾವ ಯಾವ ರೀತಿ ಎಲ್ಲೆಲ್ಲಿ ಹೋಗಿ ಆಚರಣೆಗಳು ಮಾಡ್ತವೆ ಅನ್ನುವಂಥದ್ದು ಕೂಡ ಗೊತ್ತಿರೋದಿಲ್ಲ. ಆದ್ರೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಒಂದು ತಂಡ ಮಾತ್ರ ವಿಭಿನ್ನವಾಗಿ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತದೆ. ಅದು ಕೂಡ ಎಲ್ಲಿ ಅಂತ ಕೇಳಿದ್ರೆ ಅದಕ್ಕೆ ನಿಮ್ಗೆ ಉತ್ತರ ಸಿಗುವಂತದ್ದು ಬಾಲ ಸಂರಕ್ಷಣಾ ಕೇಂದ್ರ ಮಂಗಳ ಸೇವಾ ಸಮಿತಿ ಟ್ರಸ್ಟ್ ಕುತ್ತಾರಪದವು. ಇಲ್ಲಿ ಇಲ್ಲೇ ಒಂದು ಆಶ್ರಮದಲ್ಲಿ ಮಕ್ಕಳಿಗೆ ಸ್ವಲ್ಪ ಮನೋರಂಜನೆ ಕೊಡ್ಲಿಕ್ಕೆ, ಆ ಮೂಲಕ ಮಕ್ಕಳ ಗಮನವನ್ನ ಸೆಳೆಯಲಿಕ್ಕೆ, ಮಕ್ಕಳಲ್ಲಿ ಖುಷಿಯನ್ನ ಪಡಿಸ್ಲಿಕ್ಕೆ ಈ ಒಂದು ತಂಡ ಏನಿದೆ ಅದು ಈಗಾಗಲೇ ಇಲ್ಲಿಗೆ ಆಗಮಿಸಿದೆ. ಇಲ್ಲಿ ಅವರು ಗೇಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾರೆ. ಮಕ್ಕಳಿಗೆ ವಿಭಿನ್ನ ರೀತಿಯಾದಂತಹ ಗೇಮ್ಸ್ ಅನ್ನ ಇಲ್ಲಿ ಆಡಿಸುವುದರ ಮುಖಾಂತರ ಮಕ್ಕಳನ್ನ ನಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಹೊರಗಡೆ ನಾವಿದ್ದೀವಿ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಶ್ರಮ ಇಲ್ಲಿ ಕಾಣ್ತಾ ಇದೆ. ಇನ್ಸೈಡ್ ಅಲ್ಲಿ ಇವಾಗಲೇ ಕಾರ್ಯಕ್ರಮ ಶುರುವಾಗಿದೆ. ಅಲ್ಲಿ ಯಾವ ರೀತಿಯಾದಂತಹ ಕಾರ್ಯಕ್ರಮ ಇದೆ, ಅವರು ಯಾವ ರೀತಿಯಾದಂತಹ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದಾರೆ, ಮಕ್ಕಳು ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಯಾವುದಕ್ಕೂ ಒಂದ್ಸಲ ಒಳಗೋಗೋಣ ಬನ್ನಿ.
Hello friends, and usually friends ಅಂದರೆ ಮಾಲ್ಗೆ ಹೋಗೋದು, ಸುತ್ತೋದು, ಅಥವಾ ಏನು ಹೇಳೋದು, ಹೊರಗಡೆ ಎಲ್ಲ ಔಟಿಂಗ್ ಹೋಗೋದು, ಗಮ್ಮತ್ ಮಾಡೋದು ಇದ್ದೇ ಇರುತ್ತೆ. ಬಟ್ ಎಷ್ಟೋ ಜನ ಫ್ರೆಂಡ್ಸ್ ಈ ರೀತಿ ಏನೋ ಒಂಥರ ಇನ್ನೊಬ್ರಿಗೂ ಉಪಕಾರ ಆಗುವಾಗೆ ಅವ್ರ ಅವ್ರ ಜೊತೆ ನಾವು ಗಮ್ಮತ್ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ನಾವು ಮಾಡ್ತೀವಿ ಕೂಡ. ಈ ಕಾರ್ಯಕ್ರಮ ಏನು ಅಂದ್ರೆ, ನಾವು ನಾವು ಫ್ರೆಂಡ್ಸ್, ಮಂಗಳೂರು ಫ್ರೆಂಡ್ಸ್, ಮಂಗಳೂರಿಂದನೇ ಇದೀವಿ, ಪುತ್ತೂರಿನ ಫ್ರೆಂಡ್ಸ್ ಇದೀವಿ, ಎಲ್ಲರೂ ಸೇರ್ಕೊಂಡು ಮಂಗಳ ಸೇವಾ ಸಮಿತಿ ಟ್ರಸ್ಟ್ ಅವರ ಬಾಲ ಸಂರಕ್ಷಣಾ ಕೇಂದ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಅನಾಥ ಮಕ್ಕಳ ಜೊತೆ ನಾವು ಒಂದು ದಿವಸ ಕಳಿವಂತಿದ್ದೀವಿ. ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳೊಂದಿಗೆ ಇವತ್ತಿನ ಹಬ್ಬ ನಾವೆಲ್ಲ ಫ್ರೆಂಡ್ಸ್ ಮಾಡುವ ಅಂತಿದ್ದೀವಿ. ಸೊ ಅದಕ್ಕೋಸ್ಕರ ನಾವಿಲ್ಲಿದ್ದೀವಿ. ಈಗ ಶುರುವಿಗೆ ನಾವು ಮಕ್ಕಳನ್ನ ರಂಜಿಸ್ತಾ ನಾವು ಕೂಡ ರಂಜಿಸ್ತೀವಿ. ನಾವು ಮಕ್ಕಳು ಮತ್ತು ದೊಡ್ಡವರು ಅಂದ್ರೆ ನಾವಿದ್ರಲ್ಲಿ ಲೆಕ್ಚರ್ಸ್ ಇದ್ದೀವಿ, ಎಲ್ಲರೂ ಇದ್ದೀವಿ. ಎಲ್ಲರೂ ಎಲ್ಲರೂ ಜೊತೆಗೆ ಸೇರ್ಕೊಂಡು ಇವತ್ತು ಯಾರು ಮಕ್ಕಳು ಯಾರು ಲೆಕ್ಚರ್ಸ್ ಅನ್ನೋದು ಗೊತ್ತಾಗೋ ರೀತಿ ಆ ರೀತಿಯ ಗಮ್ಮತ್ತನ್ನ ಮಾಡೋದಕ್ಕೆ ಹೊರಟಿದೀವಿ. ಸೊ ಶುರು ಮಾಡೋಣ ಮಕ್ಳೇ? ಹಾಯ್, ಸ್ಟಾರ್ಟ್ ಮಾಡೋಣ. ಸೊ ಶುರುಗೆ ಎಂತ ಗೇಮ್ ಅಂದ್ರೆ, ನಮ್ಮ ನಮ್ಮ ಟೀಮಿಂದ ಐದ್ ಜನ ಬರ್ತಾರೆ, ಆಯ್ತಾ? ನಾವು ನಾವು ಈಗ ಅತಿಥಿಗಳಾಗಿ ಬಂದಿದೀವಲ್ವ ಇವತ್ತು ಕಾರ್ಯಕ್ರಮಕ್ಕೆ, ನಾವು ಐದ್ ಜನ ಬರ್ತೀವಿ. ಅದ್ರ ಜೊತೆ ಐದ್ ಜನ ಮಕ್ಕಳು ನೀವು, ಆಯ್ತಾ? ಈಗ ನಾನು ಐದ್ ಜನ ನಮ್ಮ ಟೀಮಿಂದ ಕರಿತೀನಿ. ನಮ್ಮ ಟೀಮಿಂದ ನೋಡ ಐದ್ ಜನ ಬನ್ನಿ ಯಾರಾದ್ರೂ. ಓಕೆ, ಈಗ ನೀವೇನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಬಲೂನ್ ಇಟ್ಟಿದಾರಲ್ವಾ, ನಾವು ಒಂದ್ ನಿಮಿಷ ಟೈಮ್ ಕೊಡ್ತೀವಿ, ಒಂದು ನಿಮಿಷದ ಸಮಯಾವಕಾಶ ನಿಮ್ಗೆ ಕೊಡ್ತೀವಿ. ನೀವೇನ್ ಮಾಡ್ಬೇಕು ಅಂದ್ರೆ ಬಲೂನನ್ನ ಊದ್ಬೇಕು, ಆಯ್ತಾ? ಊದ್ಬೇಕು. ನಿಮ್ಮ ಎದುರುಗಡೆ ಯಾರಿದಾರೋ ನಿಮ್ಮ ಎದುರುಗಡೆ ಯಾರಿದಾರೋ ಸ್ವಲ್ಪ ಊದಿ ಆದ್ಮೇಲೆ ಅದನ್ನ ಅವ್ರಿಗೆ ತಗೊಂಡೋಗಿ ಕೊಟ್ಟು ಅವರು ಅವ್ರಿಗೆ ಕೊಡ್ಬೇಕು, ಆಯ್ತಾ? ಮತ್ತೆ ನೀವೇನ್ ಮಾಡ್ಬೇಕು ಅಂದ್ರೆ ನೆಲದಲ್ಲಿ ಕೂತು ಅದನ್ನ ಹೊಡಿಬೇಕು. ಓಕೆ, ಆಗ್ಬೋದಾ? ಶುರು ಮಾಡೋಣ ಮಕ್ಳೇ? ಶುರು ಮಾಡೋಣ? ಕೇಳ್ತಿಲ್ಲ? Your time starts now. Balloon, balloon, come on, come on, balloon, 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 come on, come on, Press well, press well, come on, come on. Ah, five, four, three, two, one, stop. Okay, ಈಗ ನೀವೆಷ್ಟು ಹೊಡೆದ್ರಿ?
ಹನ್ನೊಂದು.
ನೀವು?
Seven. Seven.
So winner ಯಾರು? ಯಾರು? ಹತ್ತು ದೊಡ್ಡದ, ಹನ್ನೆರಡು ದೊಡ್ಡದ, ಹನ್ನೊಂದು ದೊಡ್ಡದ, ಹನ್ನೊಂದು ದೊಡ್ಡದ, ಹತ್ತು ದೊಡ್ಡದ? ಸೊ ಹನ್ನೊಂದು ಹೊಡೆದವ್ರು ಯಾರು? ಇವರು. ಊದಿದವ್ರು ಯಾರು? ಹಾಗಾದ್ರೆ ವಿನ್ನರ್ ಯಾರು? ಹಾ, ಸೊ ವಿನ್ನರ್. ಸೊ ನಿಮ್ಗೋಸ್ಕರ ನಮ್ ಕಡೆಯಿಂದ ಸ್ಮಾಲ್ ಗಿಫ್ಟ್. ಓಕೆ, ನಿನ್ನ ಹೆಸರೆಂತ?
ನನ್ನ ಹೆಸರು ರೇಖಾ. ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ.
Okay, congrats Rekha.